ಆಲಮಟ್ಟಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತವನ್ನ ತಕ್ಷಣ ಅನುಷ್ಠಾನಗೊಳಿಸಬೇಕು, ಈ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಬೇಕು ಸೇರಿ ನಾನಾ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ಪದಾಧಿಕಾರಿಗಳು ಆಲಮಟ್ಟಿಯ ಪೆಟ್ರೋಲ್ ಪಂಪ್ ಬಳಿ ಮಹಾದ್ವಾರದ ಎದುರು ಪ್ರತಿಭಟನೆ ಮಾಡಿ ಕೆಬಿಜೆಎನ್ಎಲ್ ಅಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದಾರೆ. ಉತ್ತರ ಕರ್ನಾಟಕ ಅಧ್ಯಕ್ಷ ಮಲ್ಲಿಕಾರ್ಜುನ ಬಿ ಯಾದಗಿರಿ ಹಾಗೂ ರಾಜ್ಯ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಎ ಪಾಟೀಲ್ ಮದ್ದರಕಿ ಮಾತನಾಡಿದರು. ಉತ್ತರ ಕರ್ನಾಟಕ ಅಧ್ಯಕ್ಷ ಮಲ್ಲಿಕಾರ್ಜುನ ಬಿ ಯಾದಗಿರಿ, ರಾಜ್ಯ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಎ ಪಾಟೀಲ್ ಮುದ್ದರಕಿ, ಯಾದಗಿರಿ ಜಿಲ್ಲಾಧ್ಯಕ್ಷ ಮಹಾವೀರ ಲಿಂಗೇರಿ, ರಾಜಾ ವಸಂತ ನಾಯ್ಕ, ಭೂತಾಳಿ ಕಾರಗುಂಡ, ಬಸವರಾಜ್ ರಂಜಣಗಿ, ರಾಯಚೂರು ಜಿಲ್ಲಾಧ್ಯಕ್ಷ ಇಂದ್ರಜಿತ್ ಯಾದವ್, ಮಲ್ಲಿಕಾರ್ಜುನ ಪಾಟೀಲ್, ಮಹಾದೇವ್ ಯಾದವ್, ನಿಂಗಣ್ಣ ರದ್ದೆವಾಡಿಗಿ, ಸಿದ್ಲಿಂಗ ಪೂಜಾರಿ, ಮಾಳಿಂಗರಾಯ ಕಾರಗುಂಡ, ಸುಭಾಷ್ ನಡುವಿನಕೇರಿ, ಶಂಕರಲಿಂಗ ಹುರಸಗುಂಡಗಿ, ಸಿದ್ದಣ್ಣಗೌಡ ಅಂಬರಖೇಡ, ಹೊನ್ನಪ್ಪ ಬಡಿಗೇರ್, ಭಾಷಾ ಕುರುಕುಂದಿ, ಶರಣಗೌಡ ಮಾಲಳ್ಳಿ, ಪರಶುರಾಮ್ ಚಾಮನಾಳ, ಸಾಬರೆಡ್ಡಿ ಖಾನಾಪುರ, ರಾಯಪ್ಪ ಗೌಡ ಹದನೂರ, ಲಿಂಗರಾಜ ಆತನೂರ, ಏಕನಾಥ ದ್ವಾಶಾಳ, ಮಹೇಶ್ ಪೂಜಾರಿ, ಶರಣು ಖಾನಾಪುರ್, ರಾಜು ಚೌಹಾಣ್, ಮಹೇಶ್ ಮಂಡಂಗಳ್ಳಿ, ದೇವುದೊರಿ ಮತ್ತಿತರರು ಉಪಸ್ಥಿತರಿದ್ದರು. ಡಿವೈಎಸ್ಪಿ ಮಲ್ಲಪ್ಪ ನಂದಂಗಾವಿ ನೇತೃತ್ವದಲ್ಲಿ ಒಬ್ಬ ಸಿಪಿಐ ಅವರು ಪಿಎಸ್ಐ 65 ಪಿಸಿಗಳು, ಡಿಎಆರ್ ತುಗಡಿ, ಕೆಎಸ್ಐಎಸ್ಎಫ್ನ ಡಿವೈಎಸ್ಪಿ ಇಬ್ಬರು, ಸಿಪಿಐ ಇಬ್ಬರು, ಪಿಎಸ್ಐ 60 ಪಿಸಿಗಳು ಭದ್ರತೆ ಒದಗಿಸಿದ್ರು.
ಎಲ್ಲೋಗಿ ಎಲ್ಲದ ಈ ಕಡೆ ಬಿಜಾಪುರ, ಮುಳವಾಡ, ಯತಕೂರು ಅವ್ರಿಗೆಲ್ಲ ಎಲ್ಲೆಲ್ಲಿ ಅವ ಡ್ಯಾಮ್ ಇಲ್ಲಿ ಅದ, ಇಲ್ಲಿ ಹಿಡಿದು ಅಲ್ಲಿ ತನ ನೀರು ಒಯ್ದು.
ಕೃಷ್ಣ ರಾಠೋಡ್.
ಇದ್ರ ಪರಿಶ್ರಮ ಯಾರಪ್ಪ ಅಂದ್ರೆ ಇಲ್ಲಿ ನಿಂತಂತ ಇಂಜಿನಿಯರ್ಗಳು. ಅವರು ಕಷ್ಟಪಟ್ಟು ಸ್ಕೆಚ್ ಮಾಡಿ ಕಾಲುವೆಗಳು ಮಾಡಿ ನಮ್ಮ ಹೊಲತನ ನೀರ್ ತಂದು ಹಚ್ಚಿದಾಗ ನಾವೇನಪ್ಪ ಅಂದ್ರೆ ಇವತ್ತಿನ ದಿನ ನೀರಾವರಿ ಬೆಳೆ ಬೆಳೆಯಲಾಗತ್ತೆ. ಆದ್ರೆ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕು. ಕೃಷ್ಣಾ ಮೇಲ್ದಂಡೆ ಯೋಜನೆ ನಮ್ಮ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಯೋಜನೆ, ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಯೋಜನೆ. ನೀವೆಲ್ಲ ಆಲೋಚನೆ ಮಾಡ್ರಿ. ಇವ ಯಾಕೆ ಇವತ್ತು ಕಷ್ಟಪಟ್ಟು ಇಲ್ಲಿಗೆ ಬಂದೀವಿ? ನಾವು ಸುಮ್ಮನೆ ಆಲೋಚನೆ ಮಾಡ್ಬೇಕು. ನಾವು ಅನಾಥ ಮಕ್ಕಳರಾಗಿವಿ. ಹೆಂಗಾಗಿವಪ್ಪ ಅಂದ್ರ, ಉತ್ತರ ಕರ್ನಾಟಕ ಅಂದ್ರ ನಮ್ ಸಲುವಾಗಿ ಒಂದ್ ಸ್ಪೆಷಲ್ ಅಧಿವೇಶನ ಮಾಡಿದಂಗ ಮಾಡ್ತಾರೆ ಬೆಳಗಾವ್ನ್ಯಾಗ. ಆದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಇನ್ನೂವರೆಗೂ ಆಗಿಲ್ಲ. ನಮಗ್ ಯಾರು ಏನಪ್ಪಾ ಅಂತಂದ್ರ ನೀವು 1 ಕೋಟಿ ರೂಪಾಯಿ ನಮ್ಮ ಮನೆಗೆ ರೊಕ್ಕ ಕೊಡಂತ ಕೇಳಂಗಿಲ್ಲ. ಇವತ್ತಿನ ದಿನ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3 ಅನುಷ್ಠಾನ ಆಯ್ತು. ಗೇಟ್ 17 ಅಡಿ ಎತ್ತರ ಆಯ್ತಪ್ಪ ಅಂದ್ರ 5,94,000 ಹೆಕ್ಟರ್ ಪ್ರದೇಶಕ್ಕ ನೀರಾವರಿ ಆಗ್ತಕ್ಕಂಥದ್ದು. ಅದನ್ನ ನಾವೆಲ್ಲರೂ ಆಲೋಚನೆ ಮಾಡ್ಬೇಕು. ನಮ್ಮ ಹೊಲಕ್ಕೂ ಬರ್ತದ, ನಮ್ಮ ಕಾಕನ ಹೊಲಕ್ಕೂ ಬರ್ತದ, ನಿಮ್ಮ ಹೊಲಕ್ಕೂ ಬರ್ತದ ನೀರು. ನಾವೆಲ್ಲರೂ ಇವತ್ತು ಆಲೋಚನೆ ಮಾಡಿ ನೋಡ್ಬೇಕು, ವಿಚಾರ ಮಾಡಿ ನೋಡ್ಬೇಕು. ಪ್ರತಿ ವರ್ಷ ನಮಗ್ ನೀರ್ ಬೇಕಾದ್ರೂ ಒಂದ್ ವರ್ಷ ಏನಂತಂದ್ರ ಹಿಂಗಾರು ಬೆಳೆಗೆ ನೀರಿಲ್ಲ ಅಂದಾಗ ಮುಂಗಾರು ಬೆಳೆಯಾದಂತ ಮೆಣಸಿನಕಾಯಿ ಬೆಳೆಗೆ ನೀರು ಬೇಕಾದ್ರ 17 ದಿನ ಹೋರಾಟ ಮಾಡ್ತಕ್ಕಂಥ ದುಸ್ಥಿತಿ ಬಂತ್ ನಮಗ್. ಬರೀ 3 TMC ನೀರಿಗೆ 3 TMC ನೀರಿಗೆ ನಾರಾಯಣಪುರ ಡ್ಯಾಮ್ ಬಂದ್ ಮಾಡಿದೆವು ಒಂದು ದಿನ ಪೂರ. ಮತ್ತು DK Shivakumar ಅವ್ರು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ಮೇಲೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ 3 TMC ನೀರು ಬಿಟ್ಟು. ಇದೆಲ್ಲ ಸಮಸ್ಯೆ ಯಾಕೆ ಆಲಾಕತ್ತದ ಅನ್ನೋದನ್ನ ನಾನು ಅದ್ರ ಬಗ್ಗೆ ಆಲೋಚನೆ ಮಾಡಿ ವಿಚಾರ ಮಾಡಿ ನೋಡಿದಾಗ ನಮ್ಮ ಆಲಮಟ್ಟಿ ಜಲಾಶಯ ಹಂತ 3 ಯೋಜನೆ ಅಡಿಯಲ್ಲಿ 9 ಯೋಜನೆಗಳು ಆಲ್ರೆಡಿ ಕಾಮಗಾರಿ 90% ಮುಗಿದಾವ. ಇದೆಲ್ಲ ನೀವು ಆಲೋಚನೆ ಮಾಡ್ರಿ. ಮುಂದಿನ ದಿನದಾಗ ನಾ ಎಲ್ಲ ಟಿವಿ ಮಾಧ್ಯಮದ ಕೆಲವೊಂದಿಷ್ಟು ಚಾನೆಲ್ಗಳ ಮುಖಾಂತರ ನಮ್ಗೆಲ್ಲರಿಗೂ ತೋರಿಸ್ಲಕ್ಕ ಪ್ರಯತ್ನ ಮಾಡ್ತೀನಿ. ಯಾಕಪ್ಪ ಅಂದ್ರ 9 ಕಾಮಗಾರಿಗಳು ಆಲ್ರೆಡಿ 90% ಕಾಮಗಾರಿಗಳು ಮುಗ್ದಾವ. ನೂರಾರು ಕೋಟಿ ರೊಕ್ಕ ಖರ್ಚು ಮಾಡ್ಯಾರ. ರೈತರ ಭೂಮಿನೂ ಲ್ಯಾಂಡ್ ಅಕ್ವಿಸಿಷನ್ ಆಗ್ಯದ. ಇನ್ನೂ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಜನ ರೈತರಿಗೆ ಏನಪ್ಪಾ ಅಂದ್ರೆ ಭೂಮಿ ಕಳ್ಕೊಂಡಂತ ರೈತರಿಗೆ ದುಡ್ಡುನು ಬಂದಿಲ್ಲ. ಇವತ್ತು ಇವೆಲ್ಲ ಪರಿಸ್ಥಿತಿದಾಗ ನಾವೇನಪ್ಪ ಅಂತಂದ್ರ ಭತ್ತ ಬೆಳಿತೀವಿ, ಹತ್ತಿ ಬೆಳಿತೀವಿ, ಮೆಣಸಿನಕಾಯಿ ಬೆಳಿತೀವಿ, ಶೇಂಗಾ ಬೆಳಿತೀವಿ. ನಮ್ಗೆಲ್ಲದಕ್ಕೂ ನೀರು ಬೇಕು. ನಾವು ಮೊದಲು ಹೆಂಗಾಗಿದ್ದೇವು, ಈ ಕೆನಲ್ ನೀರು ಬರೋದಕ್ಕಿಂತ ಮೊದಲಪ್ಪ ಅಂದ್ರ ಜವಾರಿ ಬೀಜಗಳನ್ನು ಬಿತ್ತಿದ್ದೆವು. ನೀರು ಕಡಿಮೆ ಇದ್ರು ನಾವು ಮಾಲ್ ಬೆಳಿತಿದ್ದೆವು. ಆದ್ರೆ ಇವತ್ತಿನ ದಿನ ಏನಾಗ್ಯದ, ಹೈಬ್ರಿಡ್ ಬೀಜ ಬಂದು ಇದು ನೀರಿಗೆ ಏನಪ್ಪ ಅಂದ್ರ ನಮ್ಮೆಲ್ಲ ಭೂಮಿ ಅಡಿಕ್ಟ್ ಆಗಿಬಿಟ್ಟು, ನಮ್ಮೆಲ್ಲ ಭೂಮಿಗೆ ಏನಪ್ಪ ಅಂದ್ರೆ ರಸಗೊಬ್ಬರ ಬೇಕು, ಹೈಬ್ರಿಡ್ ಬೀಜ ಬೇಕು, ನೀರು ಬೇಕು. ನೀರಿಲ್ಲ ಅಂದ್ರೆ ಬೆಳೆಯಂಗಿಲ್ಲ. ಹೆಚ್ಚಿಗೆ ನೀರಾದ್ರೂ ತಡ್ಕಂತ ಶಕ್ತಿ ಇಲ್ಲ ನಮ್ಮ ಭೂಮಿಗೆ, ನಮ್ಮ ಬೆಳೆಗಳಿಗೆ, ಮತ್ತು ಕಡಿಮೆ ನೀರಿದ್ರು ತಡ್ಕಂತ ಶಕ್ತಿ ಇಲ್ಲ. ಇದು ಫ್ಯಾಕ್ಟ್. ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕು. ನೀವು ಒಂದು ವಿಚಾರ ಮಾಡಿ ನೋಡ್ರಿ, ಇವತ್ತಿನ ದಿನ ಇಡೀ ರಾಜ್ಯದಾಗ ಕಾವೇರಿ ವಿವಾದ ನಡೆದಾಗ ಇಡೀ ರಾಜ್ಯನೇ ನಾವೇನಪ್ಪ ಅಂತಂದ್ರೆ ಧ್ವನಿ ಎತ್ತೀವಿ, ಇಡೀ ರಾಜ್ಯನೇ ಬಂದ್ ಮಾಡಿ ಏನಪ್ಪ ಅಂದ್ರೆ ಕಾವೇರಿ ಸಲುವಾಗಿ ಹೋರಾಟ ಮಾಡ್ತೀವಿ. ನಮಗ 150 TMC ನೀರ್ ಸಿಗ್ತದಂದ್ರೂ ಯಾರೋ ಒಬ್ಬ ದಕ್ಷಿಣ ಕರ್ನಾಟಕದವ್ರು ಇವತ್ತಿನ ಧ್ವನಿ ಎತ್ತಿಲ್ಲ. ಅವ್ರಿಗೆಲ್ಲರಿಗೆ ನಾಚಿಕೆ ಬರ್ಬೇಕಂತೇಳಿ ಈ ಸಂದರ್ಭದಾಗ ನಾಚಿಕೆ ಬರ್ಬೇಕು. ಇಡೀ ರಾಜ್ಯದ ಜನತೆ ನಾವು ದಕ್ಷಿಣ ಕರ್ನಾಟಕದವ್ರಿಗೆ ನಿಮಗೆ ಸಪೋರ್ಟ್ ಮಾಡೀವಿ. ಕಾವೇರಿ ವಿವಾದ ಬಂದಾಗ ನಿಮಗೆ ನೀರಿನ ಸಲುವಾಗಿ ನಾವೆಲ್ಲರೂ ನಮ್ಮವ್ರ ಮೇಲೆ ರೌಡಿ ಶೀಟರ್ ಆಗ್ಯಾವ, ಕೇಸ್ ಆಗ್ಯಾವ. ಇವತ್ತಿನ ದಿನ ನಮಗೆ ಎಷ್ಟು ನೀರು ಬರ್ತದ, ಇದನ್ನ ಆಲಮಟ್ಟಿ ಡ್ಯಾಮ್ ಹೈಟ್ ಆದ್ರೆ 150 TMC ನೀರು ನಮಗೆ ಹೆಚ್ಚಿಗೆ ಆಗ್ತದ. 5,94,000 ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಆಗ್ತದಂದ್ರೂ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ನೀವು ಏನ್ ಮಾಡ್ಲಕತ್ತೀರಿ, ನಿಮ್ಗೆಲ್ಲರಿಗೆ ನಾಚಿಕೆ ಬರ್ಬೇಕಂತೇಳಿ ಹೇಳ್ತೇವೆ. ಇವತ್ತು ಇದು ಹೋರಾಟ ಏನಪ್ಪಾ ಅಂತಂದ್ರ ಇಲ್ಲಿಗೆ ಮುಗಿಯಂಗಿಲ್ಲ. ಇದು ಓನ್ಲಿ ಶಾಂಪಲ್ ಅದ, ಅಭಿ ಸಿನಿಮಾ ಬಾಕಿ ಹೈ. ನಾನು ಇಲ್ಲಿವರೆಗೆ ಇಲ್ಲಿಗೆ ಮುಗಿಸಂಗಿಲ್ಲ ಇದು ಹೋರಾಟ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ನಮ್ಮ ಉತ್ತರ ಕರ್ನಾಟಕಕ್ಕೆ ಎಲ್ಲೇ ಬಂದ್ರು ಅವರು ಮುತ್ತಿಗೆ ಹಾಕಂತ ಕೆಲಸನೂ ಮಾಡ್ತೇನೆ. ಇವತ್ತು ನಾವು ನೀವು ಎಲ್ಲರೂ ಆಲೋಚನೆ ಮಾಡೋ, ಏ ತಮ್ಮ ಕೂಡ, ಏ ನಿನ್ ಭಾಷಣ ಕೇಳಿಲ್ಲ ಕುಂತು ಕೂಡ ಮಗನೇ, ನಾನು ಕೇಳಲ್ಲ. ಈಗ ನಾವೆಲ್ಲರೂ ಆಲೋಚನೆ ಮಾಡ್ಬೇಕು, ಏನಾಗ್ಯದ ಫ್ಯಾಕ್ಟ್. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಪ್ಪಾ ಅಂತಂದ್ರೆ ಯಾಕೆ ಬಂದಾಯ್ತು, ಎದಕ್ ನಿಂತು, ಸ್ವಲ್ಪ ಆಲೋಚನೆ ಮಾಡಿ.